ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿರೋದು ಬೀಜಿಂಗಲ್ಲಿ. ಸೊ ಬೀಜಿಂಗಲ್ಲಿ ಇವತ್ತು ನಾವು ಗ್ರೇಟ್ ವಾಲು ನೋಡೋಣ ಅಂತ ಹೋಗ್ತಿದ್ದೀವಿ. ಓಕೆ, ಇಲ್ಲಿಂದ ಶಾಂಘೈಯಿಂದ ರೈಲ್ವೆ ಸ್ಟೇಷನ್ಗೆ ಬರ್ತಾ ಇರೋದು ಟ್ರೈನಲ್ಲಿ ಬಂದ್ವಿ. ಸೊ ಸ್ಲೀಪರಲ್ಲಿ ಬಂದ್ಬಿಟ್ಟು ಟ್ವೆಲ್ ಅವರ್ಸ್ ಇದೆ. ಆರಾಮಾಗಿ ಬಂದ್ಬಿಟ್ಟು ಬೆಳಗ್ಗೆ ಬಂದ್ವಿ. ಬಟ್ ಇಲ್ಲಿ ಮಾತ್ರ ಫುಲ್ಲು ಚಿಲ್ಲಾಗಿದೆ, ಝೀರೋ ಡಿಗ್ರಿ ಟೆಂಪ್ರೇಚರ್ ಹತ್ತು ಗಂಟೆ ಆದ್ರೂ. ಸೊ ನೋಡೋಣ ಬನ್ನಿ ಹೇಗಿದೆ ಅಂತಂದು ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ ಸ್ವಲ್ಪ. ಇಲ್ಲಿಂದ ಒನ್ ಅವರ್ ಆಗುತ್ತೆ. ಸೊ ಟಿಫನ್ ಸ್ವಲ್ಪ ಮಾಡಿಬಿಟ್ಟು ಹೋಗ್ಬೇಕಿಲ್ಲಿ. ಓಕೆ, ಬನ್ನಿ ನೋಡೋಣ.
ನಾವೆಲ್ಲ ಬರ್ತೀವಿ ಟಿವಿಯಲ್ಲಿ.
ಹ್ಞೂ ಬರ್ತೀವಿ ತಗೋಣ. ಇಲ್ಲಿ ಹರೀಶ ನೋಡಪ್ಪ, ಹರೀಶ.
ನನ್ನ ಹೆಂಡತಿಗೆ ಹೇಳ್ತೀನಿ. ಹಾಯ್ ಹಾಯ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಹಾಂ, ಇವನು ನಮ್ಮ ಕೊಲಿಕಪ್ಪ ವಿನಾಯಕ, ಇವರು ಜೋಸನ್ ಅಂತ, ಆದ್ರೆ ನಾವು ಚೇತನ್ ಅಂತ ಕರಿತೀವಿ ಈಸಿ ಆಗ್ಲಿ ಅಂತ.
ಹರೀಶ್
ಹಾಯ್ ಅಂತ ಹೇಳ್ಬಿಡು ಒಂದು ಹಾಯ್. ಹಾಂ, ಸದ್ಯಕ್ಕೆ ಹೋಗ ಓಕೆ ಅಂದ್ಬಿಟ್ನಪ್ಪ. ಇವಾಗ ಹರೀಶ್ ಅವರೇ.
ಬೆಳಗ್ಗೆಯಿಂದ ಕೇಳ್ತಾ ಇದೀವಿ ಕಾಫಿ ಶಾಪ್ ಹೋಗಕ್ಕೆ, ನನ್ನ ಮಗ ಕರ್ಕೊಂಡು ಹೋಗ್ತಾ ಇಲ್ಲ. ನೋಡ್ತೀವಿ, ಕಾಫಿ ಶಾಪ್ ಬಂದ್ರೆ ಇನ್ಫಾರ್ಮ್ ಮಾಡ್ತೀವಿ.
ಹ್ಮ್
ಮತ್ತೆ ನಾ ಇಲ್ಲಿ ನೋಡಿ ಎಲ್ಲ
ಹಾಂ, ಇಲ್ಲಿ ನೋಡಿ, ಈ ಕಡೆ ಇದೆ ನೋಡಿ, ಕರ್ಕೊಂಡು ಹೋಗೋದು ನಮ್ಮನ್ನ ಬಂದ್ಬಿಟ್ರು. ಎಸ್, ಓಕೆ ಬಾಯ್. ಸರಿ ಹೋಗಿ, ಕಾಲು ಹೋಗು, ಎತ್ತಿಲ್ಲ, ಕಾಲು ಎತ್ತು, ಕಾಲು ಎತ್ತಿಂದ ಹೇಳ್ತೀನಿ. ಹಾಂ ಹಾಂ, ಗಾಡಿ ಬಿಡು ನೋಡಿ.
ಎಲ್ ಬೇಕಾ?
ಹಾಯ್. ಇದ್ರಲ್ಲಿ ಹೋಗ್ಬಿಟ್ಟು ಬರ್ಬೇಕಾರೆ ಈ ಸ್ಕೇಟಿಂಗ್ ಅಲ್ಲಿ ಬರೋದಪ್ಪ, ಚೆನ್ನಾಗಿರುತ್ತೆ, ಒಳ್ಳೆ ಮಜಾ. ಹಾ ನೋಡಿ, ಹೋಗ್ಬೇಕಾರೆ ಈ ತರ ಹೋಗೋದು, ಬರ್ಬೇಕಾರೆ ಅದ್ರಲ್ಲಿ ಬರ್ಬಿಡೋದು, ಸೈ ಅನ್ನಂಗಿಲ್ಲ. ಸಿ ನೋಡಿ ಅಲ್ಲೇ ಮಜಾ ಇದೆ.
ಮೊಬೈಲ್ ಹುಷಾರು.
ಹಾ, ಚೆನ್ನಾಗಿದೆ ಒಳ್ಳೆ. ಏ ಏನು ಇದು ಮಾಡ್ಬಿಡ.
ಏ ವಿನಾಯಕ್
ಏಯ್
ತೋರ್ಸ, ಅಲ್ಲಿಂದ ತೆಗಿ ಫೋಟೋ.
ಏ ನಮ್ಮ ಒಂದೆರಡು ಫೋಟೋ ತೆಗಿಯೋ. ಚೆನ್ನಾಗಿದೆ ಕೇಬಲ್ ಕಾರ್ ಹೋಗೋದು. ನೋಡಿ ಇವ್ರಿಗೆ ಬ್ಯಾಕ ಬೇಜಾರಾಗ್ಬಿಟ್ಟಾರೆ, ಜಗಾಡ್ಕೊಂಡ್ ಬರ್ತಾರ ಮೋಸ್ಟ್ಲಿ. ಹಾ
ಎಲ್ರು ನಮಸ್ಕಾರ, ನಾವು ಬಂದಿದೀವಿ. ಅದೇ ನೋಡಿ great wall of China.
Cable car ಇಲ್ಲೇ ಹೋಗ್ತಿರೋದು.
ಅಲ್ಲಿ ಹೋಗ್ತೀವಿ ನಾವು, ಇಲ್ಲಿಂದ ಹೋಗ್ತೀವಿ. Let come with guys.
ticket ತಗೋಬೇಕು.
ನಾವು ಅದನ್ನ ಎಂಜಾಯ್ ಮಾಡಿ ನಿಮ್ಗೆ ತೋರಿಸ್ತೀವಿ ಹೆಂಗಿದೆ ಏನು, ಅದು ಎಷ್ಟು ಗ್ರೇಟ್ ವಾಲು, ಇಲ್ಲ ದೊಡ್ಡ ವಾಲ ಚಿಕ್ಕ ವಾಲ ಎಲ್ಲ ತೋರಿಸ್ತೀವಿ, ಬನ್ನಿ.
ಟಿಕೆಟ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಇದೆ ಕೇಬಲ್ ಕಾರು ಎಂಟ್ರಿ ಫೀಸು. ಮತ್ತೆ ಇನ್ನೊಂದೇನಿದೆಯಲ್ಲ?
ಬಲಿ ಇಲ್ಲಿ ಊಟ ಮಾತ್ರ ಬೇಡ, ಒಂದ್ ಬರ್ಗರ್ ಫಿಫ್ಟಿ ಆನ್ ಹೇಳ್ತಾ ಇದಾರೆ.
Yes, okay.
ಅಭ್ಯಾಸ ಇದ್ರೆ ನೀವೇ ಮನೇಲಿ ಮಾಡ್ಕೊಂಡು ಬಂದು.
Keep way up, uh, six tower.
Okay.
Uh, you you can turn right or turn turn left. Okay.
Okay.
Uh, you back six tower. Down to back.
Get down.
Yeah, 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 yeah.
Okay.
ಒಂದು ಸಿಕ್ಸಿಗೆ ಬರ್ಬೇಕು.
ಅಬ್ಬಾ.
ಏನಂದ್ರೆ ಏನು?
ಹಾ.
ಕೇಬಲ್ ಕಾರಲ್ಲಿ ಮೇಲೆ ಹೋಗ್ಬಿಟ್ಟು
ಹಾ.
ಮತ್ತ
ಆಮೇಲೆ ಬರ್ಬೇಕಾದ್ರೆ ಅಲ್ಲಿ ಇಲ್ಲಿ ಅಡ್ಡಾಡ್ಬಿಟ್ಟು ಎಲ್ಲ ಕಡೆ ಅಡ್ಡಾಡ್ಬಿಟ್ಟು ನೆಕ್ಸ್ಟ್
ಹಾ.
ಇಲ್ಲೇ ಡೌನ್ ಮಾಡ್ಬೇಕು.
ಇಲ್ಲಿಗೆ ಬಂದು ಡೌನ್ ಇಲ್ಲಿಗೆ ಬರ್ಬೇಕು ಅಂತ ಹೇಳ್ತಿದ್ದಾನೆ.
ಹೌದು, ಅಂದ್ರೆ ಟೂ ಅವರ್ಸ್ ಅಲ್ಲೇ ಸ್ಪೆಂಡ್ ಮಾಡ್ಬೇಕು.
ಸರಿನಾ? ಹ್ಮ್.
ಅಲ್ಲಿ ನೋಡಿ, ಇವರೇ ಈ ಗ್ರೇಟ್ ವಾಲ್ ಕಟ್ಟಿರೋ ಒಂದು ಸೋಲ್ಜರ್ ಅನ್ಸುತ್ತೆ. ಅವರು ಸ್ಟ್ಯಾಚು ಇಟ್ಟಿದ್ದಾರೆ.
ಟಾಪಲ್ಲಿ ಹೋಗ್ಬಿಟ್ಟು ಫುಲ್ಲು ಯಾವ ಥರ ಇದೆ. ಇದೇ ಗ್ರೇಟ್ ವಾಲ್ ನೋಡ್ರಪ್ಪ, ಹಿಂಗಿದೆ ಫುಲ್ಲು.
ನೋಡಿ ಎಷ್ಟು ಬೆಕ್ಕುಗಳಿದೆ ಇಲ್ಲಿ.
ಇದೆಷ್ಟು ಬೆಕ್ಕಿದೆ.
ಬಿಟ್ಟು ಬಿಟ್ಟು ಬಿಟ್ಟಿದ್ದೀರಾ ಬೆಕ್ಕುಗಳೇ ತಿನ್ನೋದು.
ಹ್ಮ್ ಹ್ಮ್, ನಾವು ಫಾರಿನರ್ಸ್ ಈಗ ಸದ್ಯಕ್ಕೆ ಚೈನಾಗೆ. ಹಿಂಗಿದೆ ನೋಡು. ಹಾ, ಹಾಗೆ ಅಂತ ಹೇಳ್ಬಿಡಪ್ಪ ಕ್ಯಾಮ್ರಾಗೆ.
ಹ್ಮ್ ಹಾಯ್.
ನೋಡಿ
ವಾವ್, ಚೆನ್ನಾಗಿದೆ ಅಲ್ಲ?
ಇದೆ ನೋಡಪ್ಪ ಅವೇನು ಈ ತರ ಸೆವೆನ್ ತೌಸಂಡ್ ಕಟ್ಟಿದಾರಂತೆ ಎಲ್ಲ ಕಡೆ.
ಹೆಂಗ್ ಕಟ್ಟಿದ್ದಾರೆ ನೋಡಿ. ಸೆವೆನ್ ತೌಸಂಡ್.
ಹ್ಞೂ, ಸೆವೆನ್ ತೌಸಂಡ್ ಈ ತರ ಸ್ಟೇ ಹಾಕೆ ಸೋಲ್ಜರ್ಸು.
ಓಹೋ ಹೋ. ಹ್ಮ್ ಹ್ಮ್ ಅಲ್ಲಿ ನೋಡಿ, ಅಲ್ಲೇ ಕಂಟಿನ್ಯೂ ಆಗ್ತದೆ ನೋಡಿ ಅಷ್ಟು.
ಸೊ ಅವ್ರಿಗೆ ಗೊತ್ತಾಗ್ಬೇಕು ಅಂದ್ರೆ ಫುಲ್ ಅಲ್ಲಿವರೆಗೂ ಕಂಟಿನ್ಯೂ ಇದೆ, ಫುಲ್ ಕಾಣ್ತಾನೆ ಇಲ್ಲ.
ಅಲ್ಲಿ ಅಲ್ಲಿ ಒಬ್ಬ.
ಎಷ್ಟು ದೊಡ್ಡ ಕಟ್ಟಿದಾರ ಮರಿ ಯಾರು, ಎರಡು ಸಾವಿರ ಇಯರ್ಸ್ ತಗೊಂಡಿದಾರಂತೆ ಕಟ್ಟಕ್ಕಿದ್ದ ಟೋಟಲ್ ಆಗಿ. ಹಾಂ, ಇಯರ್ಸ್ ಎಷ್ಟು ರಾಜರು ಬಂದಿರಬೇಕು ಹಾಂ ಕಟ್ಟಕ್ಕೆ.
ಎರಡು ಸಾವಿರ.
ನೋಡಿ ಹಿಂಗಿದೆ ವಾಲ್. ಹ್ಞೂ
ಅವ್ರು ನೋಡಿದ್ರ ನಮ್ ನೋಡಾಗೇನೆ ಇಂಡಿಯಾ ಹೇಳಿದ್ರ, ಅದೇ ಇಂಡಿಯನ್ ಫೇಸ್.
ಹಾಂ
ಅಲ್ಲಿ ಏರ್ಪೋರ್ಟ್ ಹೇಳ.
ನೋಡಿ ಹಿಂಗಿದೆ ಫುಲ್.
ಭಾಳ ಚೆನ್ನಾಗೈತಲ್ಲ.
ಇಷ್ಟು ದೊಡ್ಡದಿದೆ. ಅಲ್ಲಿಂದ ಆ ಬೆಟ್ಟ ಕಾಣುತ್ತಲ್ಲ, ಫುಲ್ ಸರೌಂಡಿಂಗ್ ಬೆಟ್ಟ, ಬೆಟ್ಟದವರೆಗೂ ಅಷ್ಟವರೆಗೂ ಇದೆ. ಅಲ್ಲಿಂದ ಸ್ಟಾರ್ಟ್ ಆಗಿರೋದು ಫುಲ್ ಸರೌಂಡಿಂಗ್ ಬೆಟ್ಟ, ಫುಲ್ ದೊಡ್ಡದು ನೋಡಿ, ಫುಲ್ ದೊಡ್ಡದಿದೆಯಲ್ಲ. ಇದು ಬಂದ್ಬಿಟ್ಟು ಎಷ್ಟು ಕಿಲೋಮೀಟರ್ ಇದೆ ಅಂದರೆ twenty one thousand one ninety seven kilometre ಇದೆ. ಫುಲ್ ಅಷ್ಟೊಂದು ದೊಡ್ಡದಿದೆ. ಆಮೇಲೆ ಹೈಟ್ ಬಂದ್ಬಿಟ್ಟು ಟ್ವೆಂಟಿ ಮೀಟ್ರ್ ಹೈಟ್ ಇದೆ. ಅಗಲ ಬಂದ್ಬಿಟ್ಟು ಒಂಬತ್ತು ಮೀಟ್ರ್ ಇದೆ. ಸೊ ಏನಕ್ಕೆ ಕಟ್ಟಿದ್ದಾರೆ ಅಂತಂದರೆ ಮುಂಚೆ ಅವಾಗೆಲ್ಲ
ಸ್ವಲ್ಪ ಬಾಡಿ ವಾರ್ಮ್ ಆಗ್ತಾ ಇದೆ ಅಲ್ಲ.
ಎನಿಮೀಸ್ ಇದ್ರಲ್ಲ, ಸೊ ಬೇರೆ ದೇಶದವರು ಕಿಂಗ್ಡಮ್ಗೆ ಅವಾಯ್ಡ್ ಇದು ಯುದ್ಧಕ್ಕೆ ಬರಬಾರ್ದು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ರು. ಇದು ನೋಡಿ ಕಾಣ್ತಿತ್ತಿಲ್ಲ, ಇದು ಇದು ಬಂದ್ಬಿಟ್ಟು ಸೋಲ್ಜರ್ಸಿಗೆ ಸ್ಟೇ ಮಾಡಕ್ ಇರ್ತಿದ್ರು. ಸೊ ಒಂದೊಂದು ಇದರಲ್ಲಿ ಒಂದು ಹತ್ತು ಜನ ಸೋಲ್ಜರ್ಸ್ ಇರ್ತಿದ್ರು ಈ ಥರ ಇದರಲ್ಲಿ. ಈ ಥರದವು ಆಲ್ಮೋಸ್ಟ್ ಆಲ್ ಚೈನಾ ವಾಲ್ ಇದರಲ್ಲಿ ಆಲ್ಮೋಸ್ಟ್ ಆಲ್ ಸೆವೆನ್ ತೌಸಂಡ್ ಇದಾವೆ ಈ ಥರದವು.
ಇಲ್ಲಿ ನೋಡಿ, ಸಿಮೆಂಟ್ ಎಲ್ಲ ಏನಿಲ್ಲ, ಏನೆಲ್ಲ ಹೇಳಿ, ಸಿಮೆಂಟ್ ಎಲ್ಲ ಏನಿಲ್ಲ, ಬರೀ ಸಿಮೆಂಟ್ ಇಟ್ಟು ಹಿಂಗ್ ಮಾಡಿದ್ದಾರೆ.
ಹಾಂ, ಸೆವೆನ್ ತೌಸಂಡ್ ಇದಾವೆ. ಹಾಂ
ಎಷ್ಟು ಟೈಟ್ ಇದೆ.
ನೋಡಿ.
ಎಷ್ಟು ಜನ ಪುಷ್ ಮಾಡಿದ್ರೂ ಹೋಗ್ತಾ ಇಲ್ಲ ಅದು, ಹಂಗ್ ಮಾಡಿದಾರೆ ನೋಡಿ ಮಕ್ಕಳೇ.
ಹ್ಮ್
ಆ ಇದು ನಿಜಾಗ್ಲೂ ವಾಲು, ಗ್ರೇಟ್ ವಾಲು, ಅದಕ್ಕೆ ಆ ಹೆಸರು ಇಟ್ಟಿದ್ದಾರೆ.
ಸಿಮೆಂಟ್ ಯೂಸ್ ಮಾಡಿಲ್ಲ. ಹಾ
ಅದರಲ್ಲಿ
ಆಮೇಲೆ ಇದರಲ್ಲೆಲ್ಲ ಸೋಲ್ಜರ್ಸ್ ಇರ್ತಿದ್ದಲ್ಲ, ಏನ್ರೆ ಎಮರ್ಜೆನ್ಸಿ ಬೇಕಿದ್ರೆ ಬೆಂಕಿ ಹಾಕ್ಬಿಟ್ಟು ಸ್ಮೋಕ್ ಹಾಕ್ಬಿಟ್ಟು ಇನ್ನೊಬ್ರನ್ನ ಕರಿತಿದ್ರು ಸೋಲ್ಜರ್ಸ್, ಏನ ಡೇಂಜರ್ ಇತ್ತು ಅಂದ್ರೆ.
ಇಲ್ಲಿ ನೋಡಿ, ಇಲ್ಲಿಂದ ನೋಡ್ತಾರೆ ಸೋಲ್ಜರು.
ಹಾ ಇಲ್ಲೇ ತೋರ್ಸ್ಬ.
ಒಂದ್ ನಿಮಿಷ, ಇಲ್ಲಿ ಒಂದ್ ಕತೆ ಇತ್ತು ಬಾಯಿ. ಇಲ್ಲಿ ನೋಡಿ, ಇಲ್ಲಿಂದ ಸೋಲ್ಜರ್ಸ್ ನೋಡ್ತಾರೆ. ಅಲ್ಲಿಂದ ಯಾರು ಬಂದ್ಮೇಲೆ ಬೇಗ ಬಂದ್ಬಿಟ್ಟು ಇಲ್ಲಿಂದ ಏ ಮಕ್ಕಳೇ ಅಟ್ಯಾಕ್ ಅಟ್ಯಾಕ್ ಹೇಳ್ತಾರೆ. ಮತ್ತೆ ಎಲ್ಲ ಹುಷಾರಾಗಿ ಮಾಡಿದ್ರು.
ಸ್ಮೋಕ್ ಎಂಟ್ರಿ ಕೊಡ್ತಾರೆ ಇಲ್ಲಿಂದ. ಹಾ
ಇಲ್ಲೊಬ್ರು ಅಲ್ಲೊಬ್ರು ಇರ್ತಾರೆ. ಫ್ರೀ ಟೈಮ್ ಅಲ್ಲಿ ಇಲ್ಲಿ ಕಾಯ್ತು ಹೇಳಿ ಇದಾಗುತ್ತಲ್ವಾ, ಸೊ ಫ್ರೀ ಟೈಮ್ ಅಲ್ಲಿ ಹಿಂದ್ ಕೂತ್ಕೊಂಡು ಹೆಂಗ್ ಸಿಗರೇಟ್ ಹೊಡ್ತಾರೆ. ಸೊ ಅದು ಹೋಗಕ್ಕೆ ಇಂಟ್ರೆಸ್ಟ್ ಇದೆ. ಆದ್ಮೇಲೆ ಅದು ಕಾಮಿಡಿ.
ಹಾ
ನಿಜಾಗ್ಲೂ ಗ್ರೇಟ್ ವಾಲ್, ನಿಜಾಗ್ಲೂ ಗ್ರೇಟ್ ವಾಲ್. ಆ ಟೈಮಲ್ಲಿ ಎಷ್ಟು ಹೆಂಗ್ ಮಾಡಿದಾರೆ ನೋಡಿ, ಇದೆಲ್ಲ ನೋಡಿ ಹೆಂಗ್ ಇಟ್ಟಿದ್ದಾರೆ ಫುಲ್ಲು.
ಇದೆಲ್ಲ ಕಟ್ಟಿರೋದೆಲ್ಲ ಫುಲ್ಲು ಹುಮೈನಿಂದಾನೆ ಕಟ್ಟಿರೋದು. ಏನಪ್ಪಾ ಅಂದ್ರೆ ಒಂದು ವದಂತಿ, ಇಲ್ಲಿ ಕಟ್ಬೇಕಾದ್ರೆ ಯಾರ ಸತ್ರ ಇದ್ರೊಳಗೆ ಕೆಳಗಡೆ ಹಾಕ್ಬಿಡ್ತಿದ್ರಂತೆ ಫುಲ್ಲು.
ಹಾ,
ಸೊ ಆ ತರ ತಿಳ್ಕೊಂಡಿದ್ವಿ ನಾವು.
ಅದು ವದಂತಿ ಅಂದ್ರೆ ಬಿಟ್ಬಿಡಿ, ನಿಜ ಅಂದ್ರೆ ಅದು ಹಾಕಿರೋದ್ ಮೇಲೆ ನಾವು ನಡ್ಸ್ಕೊ ನಡ್ಸ್ತಾ ಇದೀವಿ, ನಡ್ಕೊಂಡು ಹೋಗ್ತಾ ಇದೀವಿ.
ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ ಇವಾಗ. ಎಷ್ಟು ಸಮಾಧಿ ಇದಾವ ಒಳಗಡೆ ಯಾರಿಗೊತ್ತು ಅಲ್ವಾ. ಆಮೇಲೆ ನಾವು ಹ್ಮ್ ಇದು ಬಂದ್ಬಿಟ್ಟು ನೋಡಿ, ಇದು ಮಡ್ಡಲ್ಲೇ ಮಾಡಿರೋದೆಲ್ಲ ಫುಡ್, ಸಿಮೆಂಟ್ ಯೂಸೇ ಮಾಡಿಲ್ಲ.
ಕೆಳಗೆ ಇರೋ ಸಮಾಧಿಗೆ ಒಂದು ನಮಸ್ಕಾರ.
ಸೊ ಎಷ್ಟು ವರ್ಷದಿಂದ ಇದೆ ಅಂದ್ರೆ ಇದು ಆಲ್ಮೋಸ್ಟ್ ಟೂ ತೌಸಂಡ್ ಇಯರ್ಸ್ ಆಯ್ತು ಇದನ್ನ ಕಟ್ಟಕ್ಕೆ, ಫುಲ್ ವಾಲ್ ಕಟ್ಟಕ್ಕೆ. ಇದು ಸೆವೆನ್ ವಂಡರಲ್ಲಿ ಒಂದು ವಂಡರು ನೋಡಿ, ಎಷ್ಟು ಸಖತ್ತಾಗಿದೆ. ಹಾ ಅಲ್ಲೆಲ್ಲ ಇದೆ ಫುಲ್.
ಇಲ್ಲಿ ಇನ್ನೊಂದು ವಿಷಯ, ಚೈನಾದವರು
ಹ್ಮ್
ಇಲ್ಲಿ ಇನ್ನೊಂದು ವಿಷಯ, ಚೈನಾದವರು ಎಷ್ಟು ಸ್ಮಾರ್ಟ್ ಅಂದ್ರೆ ಇಷ್ಟು ಹೈಟ್ ಬಂದಾಗನು ಫೈವ್ ಜಿ ಬರ್ತಾ ಇದೆ ನೋಡಿ ಮಕ್ಳೇ, ಫೈವ್ ಜಿ ಇದೆ. ಅದ್ರಲ್ಲಿ ನೋಡಿ ಎಷ್ಟು ನಮ್ ಮೆಜೆಸ್ಟಿಕ್ ಇಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗೋ ಗ್ಯಾಪ್ ಅಲ್ಲೇ ಸಿಗೋದಿಲ್ಲ ಟವರ್. ಇಲ್ಲಿ ಇಷ್ಟ ಮೇಲೆ ಇಟ್ಟಿದ್ದಾರೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ ವಾಲೆಲ್ಲ ಫುಲ್. ಏನ್ ಹೊಡೆದ ಹೊಡೆದ ನಾನು ಹಂಗ್ ಮಾತಾಡ್ತಾನೆ. ಹೆಂಗಿದೆ ಫುಲ್ ನೋಡಿ, ಜಾರ ಬಂಡಿ ತರ ಹಿಂಗ ಹಾಕೋದು. ಇಲ್ಲಿ ಸಡನ್ ಬ್ರೇಕ್, ಕೆಳಗೊಂದ್ ಬ್ರೇಕ್ ಹೊಡಿಯೋದು ನೋಡಿ. ಮುಂದೆ ಅಂತಂದ್ರೆ ಮುಂದೆ ಅಂದ್ರೆ ಮೂವ್ ಆಗುತ್ತೆ, ಬ್ಯಾಕ್ ಹೊಡೆದ್ರೆ ಬ್ರೇಕ್ ಆಗುತ್ತೆ ನೋಡಿ. ಜಾರ ಬಂಡಿನ ಎಷ್ಟು ಯುಟಿಲೈಸ್ ಆಗಿ ಮಾಡಿದ್ದಾರೆ ಇವರು. ಹಾ ಎಷ್ಟ್ ಚೆನ್ನಾಗಿದೆ ನೋಡಿ. ಹ್ಮ್ ಸೊ ನಾವು ಟ್ರೈ ಮಾಡ್ತಿದೀವಿ ಈಗ ನೆಕ್ಸ್ಟ್ ಹೋಗಕ್ಕೆ ನೋಡಿ.
ನೋಡಿ ಹೆಂಗ್ ಬರ್ತಿದೆ ಮೇಲ್ಗಡೆ. ನಮ್ಮ ಹುಡುಗರು ಇವಾಗ ಟ್ರೈ ಮಾಡ್ತಿದಾರೆ ನೋಡಿ. ಓಕೆ, ಹೆಂಗ್ ಬರ್ತೀವಿ ನೋಡಿ, ಸ್ಕೇಟಿಂಗ್ ತರ ಒಳ್ಳೆ ಬರೋದ್ ಮಜಾ ಚೆನ್ನಾಗಿರುತ್ತೆ. ಹ್ಮ್, ಈ ತರ ಡೌನ್ ಅಲ್ಲಿ ಬರ್ಬೇಕಾರೆ ಹಿಂಗ್ ಬರ್ತಾರೆ, ಹೋಗ್ಬೇಕಾರೆ ಈ ತರ ಹೋಗ್ಬಿಡೋದು. ಚೈನೀಸ್ ಎಲ್ಲ ಸ್ಮಾರ್ಟ್ ವರ್ಕ್ ಮಾಡ್ತಾರೆ ಗುರು ಇವಾಗೆಲ್ಲ ಫುಲ್ಲು.
ಹಾ, ಫುಲ್ ಸ್ಮಾರ್ಟ್ ವರ್ಕ್.
ಒಂದ್ ಕೇಳಿದೆ, ಒಂದ್ ಯಾವ್ದ್ರಲ್ಲ ಬಿಲ್ಡಿಂಗ್ ಅಲ್ಲಿ, ಸೊ ಬೆಟ್ಟದಲ್ಲಿ ಇದನ್ ಮಾಡಿರಲ್ಲ, ಏನದು ಮೆಟ್ಲು ಟೈಮ್ ಮೆಟ್ಲು ಓಡಾಡಕ್ಕಾಗತ್ತೆ ಅಂತ ಹೇಳ್ಬಿಟ್ಟು, ಆ, ಏನದು ಆ ಬೆಟ್ಟದಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಜನ ಎಲ್ಲ ಬರ್ಲಿ ಅಂತ ಹೇಳ್ಬಿಟ್ಟು ಎಸ್ಕಲೇಟ್ ಮಾಡ್ಬಿಟ್ರು ಗುರು. ಎಸ್ಕಲೇಟರ್ ಫುಲ್ ಸ್ಪೀಡಲ್ಲಿ ಇದಾರೆ ಅವರು. ನಮ್ಮಲ್ಲೆಲ್ಲರ ಆ ಥರ ಎಲ್ಲ ಮಾಡ್ಬಿಟ್ರೆ ಬೆಟ್ಟದಲ್ಲಿ.
ಇಲ್ಲ ಇಲ್ಲ, ಸ್ಪೀಡ್ ಎಲ್ಲ ಇಲ್ಲ. ನಮ್ ಅವರು ಅಲ್ಲಿ ಎನರ್ಜಿ ಅಲ್ಲಿ ಎನರ್ಜಿ ಸೇವ್ ಮಾಡಿ ಮನೇಲಿ ಎನರ್ಜಿ.
ಏ ಹುಷಾರು.
ಯಾಕೆ ನಿಧಾನ.
Stop dear.